ಗೆಳೆಯರೇ, ನಾನು ಪವಿತ್ರ, ಗೃಹಿಣಿ, ಬೆಂಗಳೂರಿನ ಗಿರಿನಗರದಲ್ಲಿ ವಾಸವಿದ್ದೇನೆ. ಅಪರಿಚಿತ ಓದುಗರು ಏರ್ಪಡಿಸಿರುವ ಜೇನ್ನುಡಿ ಎಂಬ ಕನ್ನಡ ಮತ್ತು ಕರ್ನಾಟಕದ ಕುರಿತಾದ ಸ್ಪರ್ಧೆಗೆ ಮಾತನಾಡಲು ಬಂದಿದ್ದೇನೆ. ಪವಿತ್ರ ಎಂಬ ನಾನು ಕನ್ನಡ ಅಭಿಮಾನಿ. ಕನ್ನಡ ನನ್ನ ಮಾತೃಭಾಷೆ ಮತ್ತು ಕನ್ನಡವನ್ನು ಸ್ವಲ್ಪ ಮಟ್ಟಿಗೆ ಓದಿಕೊಂಡಿದ್ದೇನೆ. ಮೊದಲಿಗೆ ಕರ್ನಾಟಕದ ಬಗ್ಗೆ ಮಾತನಾಡೋಣ. ಕರ್ನಾಟಕ ಎಂದರೆ ಕಿವಿಯನ್ನು ಚುರುಕುಗೊಳಿಸುವ ನುಡಿ ಎಂದರ್ಥ. ಕರ್ನಾಟಕ ಭಾರತ ಜನನಿಯ ತನುಜ ಎನಿಸಿಕೊಳ್ಳುವುದಕ್ಕೆ ಭಾರತದಲ್ಲಿರುವ ಎಲ್ಲ ರೀತಿಯ ಪ್ರಕೃತಿಯ ವೈವಿಧ್ಯತೆಯನ್ನು ಒಲೆ ಒಳಗೊಂಡಿದೆ. ಅತಿ ಚಳಿ ಪ್ರದೇಶ, ಸಮುದ್ರ ತೀರ, ಕಾಡು, ಮೇಡು, ನದಿ ದಂಡೆ ಎಂಬುವುಗಳನ್ನು ನಾವು ಬಯಲುಸೀಮೆ, ಮಲೆನಾಡು, ಕರಾವಳಿ ಮತ್ತು ಘಟ್ಟ ಪ್ರದೇಶಗಳೆಂದು ಹಲವು ಬಗೆಯಾಗಿ ವಿಭಾಗಿಸಿಕೊಂಡಿದ್ದೇವೆ. ಒಂದೇ ರಾಜ್ಯದಲ್ಲಿ ಎಲ್ಲ ರೀತಿಯ ಹವಾಗುಣಗಳು ನಮಗೆ ಸಿಗುತ್ತದೆ ಎಂದರೆ ಅದು ಕರ್ನಾಟಕ. ಇನ್ನು ಇತಿಹಾಸ, ನಮ್ಮ ದೇವಾಲಯಗಳು ಮತ್ತು ಶಾಸನಗಳು ನಮ್ಮ ನಾಡಿನ ರಾಜರ ಆಳ್ವಿಕೆಯ ದಕ್ಷತೆಯನ್ನು ಸಾರುತ್ತದೆ. ಕದಂಬರು ಮೊದಲ ಕನ್ನಡ ರಾಜವಂಶದಾದರೆ ಆ ವಂಶದ ಮಯೂರವರ್ಮ ಮೊದಲ ಕನ್ನಡದ ದೊರೆಯಾಗುತ್ತಾನೆ. ರಾಜಧಾನಿಯನ್ನು ಬನವಾಸಿಯನ್ನಾಗಿ ಆಯ್ದುಕೊಂಡು ತಾಯಿ ಭುವನೇಶ್ವರನನ್ನು ನಾಡದೇವಿಯಾಗಿ ಆರಾಧಿಸುತ್ತಿದ್ದ. ಕರ್ನಾಟಕದ ಇನ್ನೊಂದು ವಿಶೇಷ ಇಲ್ಲಿ ಹೇಳಲೇಬೇಕು. ಧ್ವಜ ಮತ್ತು ನಾಡದೇವಿಯನ್ನು ಹೊಂದಿರುವ ರಾಜ್ಯವೆಂದರೆ ಅದು ಕರ್ನಾಟಕ ಮಾತ್ರ. ಬೇರೆ ಯಾವ ರಾಜ್ಯಕ್ಕೂ ಈ ಅದೃಷ್ಟ ಇಲ್ಲ. ಕದಂಬರ ನಂತರ ನೊಳಂಬರು, ಬಾದಾಮಿ ಹಾಗೂ ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಅರಸರು ಇತ್ಯಾದಿ ರಾಜಮನೆತನಗಳು ಕರ್ನಾಟಕಕ್ಕೆ ಬಹಳಷ್ಟು ಕೊಡುಗೆಗಳನ್ನು ನೀಡಿರುತ್ತಾರೆ. ದುರ್ಗದ ನಾಯಕರು, ಬೆಂಗಳೂರಿನ ಗೌಡರೇನು ಕಡಿಮೆಯೇ? ಇಲ್ಲಿನ ಕಾಡುಗಳಲ್ಲಿ ವಾಸಿಸುವ ಜನಾಂಗಗಳು ಹದಿನಾಲ್ಕು ರೀತಿ ಎಂದು ಸರ್ಕಾರ ಗುರುತಿಸಿದೆ. ಬೇಡರ, ಜೇನುಕುರು ಬೇಡ, ಜೇನುಕುರುಬರು, ತೋಡ, ಕಾಡುಕುರುಬ ಇತ್ಯಾದಿ ಅಂತ. ಇನ್ನು ಕನ್ನಡದ ಸಾರಸ್ವತ ಲೋಕ ಅಗಾಧ ಮತ್ತು ಅನನ್ಯ. ಇದಕ್ಕೆ ನಮಗೆ ಸಂದಿರುವ ಜ್ಞಾನಪೀಠ ಪ್ರಶಸ್ತಿಗಳೇ ಸಾಕ್ಷಿ. ನಮ್ಮ ಹಿಂದಿನವರಾದ ವಚನಕಾರರು, ಜನಪದರು, ಕವಿಗಳು, ಕತೆಗಾರರು, ಅಬ್ಬಬ್ಬ ಎಂಥ ಜ್ಞಾನಿಗಳು. ಪುರಂದರರು ಮತ್ತು ಕನಕರನ್ನು ಮರೆಯುವುದುಂಟೆ? ಇಂದಿನ ಹಿಂದಿನ ಕವಿಗಳಾದ ಪಂಪ, ರನ್ನ, ಲಕ್ಷ್ಮೀಶ, ರಾಘವಾಂಕ, ಕುಮಾರವ್ಯಾಸ, ದುರ್ಗದ ಸಿ ದುರ್ಗಸಿಂಹ ಇರಬಹುದು, ಅಥವಾ ನಮಗೆ ಪ ಪಠ್ಯದ ಮೂಲಕ ಪರಿಚಯವಾದ Kuvempu, Da Ra Bendre, Masti, B M Shri, Kanavi ಇತ್ಯಾದಿ ಕವಿಗಳಿರಬಹುದು. ಅಥವಾ ನಮಗೆ ಕತೆ, ಕಾದಂಬರಿ, ಭಾವಗೀತೆ, ಪ್ರವಾಸ ಕಥನಗಳನ್ನು ಬರೆದು ಅನುಭವವನ್ನು ನೀಡಿದ ತ್ರಿವೇಣಿ, ಎಂ ಕೆ ಇಂದ್ರ, ನಿಸಾರ್ ಅಹ್ಮದ್, ಲಕ್ಷ್ಮೀನಾರಾಯಣ ಭಟ್ರು, ತೇಜಸ್ವಿ, ಕಾರ್ನಾಡರು, ಎಚ್ ಎಸ್ ವಿ, ಎಷ್ಟು ಜನ ನಮ್ಮ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ಪಟ್ಟಿ ಮುಗಿಯುವುದೇ ಇಲ್ಲ. ನಮ್ಮ ಸಾರಸ್ವತ ಲೋಕ ಶ್ರೀಮಂತವಾಗಿದ್ದರೆ ನಮ್ಮ ಇತ್ತೀಚಿನ ಚಲನಚಿತ್ರಗಳಲ್ಲಿ ಕನ್ನಡವನ್ನು ಹುಡುಕುವ ಪರಿಸ್ಥಿತಿ. ಆದರೂ ತೀರಾ ಹೊಸಬರು ಮಾಡುತ್ತಿರುವ ಪ್ರಯೋಗಾತ್ಮಕ ಚಲನಚಿತ್ರಗಳು ಮತ್ತೆ ಕನ್ನಡದ ಸೊಡ ಸೊಗಡಿಗೆ ಮರಳುತ್ತಿವೆ ಎಂಬುದು ಸಂತೋಷದ ವಿಷಯ. ನಾನು ಗಮನಿಸಿದಂತೆ ಈ ನಡುವೆ ಊಟದ ಮನೆಗಳು ಕನ್ನಡದ ಹೆಸರುಗಳನ್ನು ಪಡೆದುಕೊಳ್ಳುತ್ತಿವೆ. ಒಲೆ ಊಟ, ಅಡುಗೆ ಮನೆ, ಬಾಗುರು ಇಡ್ಲಿ ತಿನ್ನು ಇತ್ಯಾದಿ. ಹಾಗೆಯೇ ಬಟ್ಟೆ ಅಂಗಡಿಯಲ್ಲೂ ಹೆಸರುಗಳು ಹೇಗಿವೆ ಎಂದರೆ ಅರಿವೆ, ಪಂ ಪಂಚೆ ಅಂಗಡಿ, ಸೀರೆ ಮನೆ ಇತ್ಯಾದಿ. ಇನ್ನು ನಮ್ಮ ದಿನಬಳಕೆಯ ವಸ್ತುಗಳ ಹೆಸರುಗಳು ನಮ್ಮಿಂದ ಮರೆಯಾಗುತ್ತಿವೆ. ಉದಾಹರಣೆ, ಅಡುಗೆ ಮನೆಯ ಬಳೆ ಅಡುಗೆ ಮನೆಯಲ್ಲಿ ಬಳಸುವ ಬೋಗುಣಿ, ಬೋಸಿ, ಚೊಂಬು, ಲೋಟ, ತಟ್ಟೆ, ಸೌಟು, ಲಟ್ಟಣಿಗೆ, ಚಮಚ, ಮಂತು ಮಸೆಗೋಲು, ಕಾವುಗೋಲು ಇತ್ಯಾದಿ. ಅದೇ ರೀತಿ ಸಂಬಂಧ ಸೂಚಕ ಪದಗಳು ಅಪ್ಪ, ಅಮ್ಮ, ಅಕ್ಕ, ತಂಗಿ, ಹೆಂಡತಿ, ನಾದಿನಿ, ಅತ್ತಿಗೆ, ಓರ್ಗಿತ್ತಿ, ಸೋದರತ್ತೆ, ಚಿಕ್ಕಮ್ಮ, ದೊಡ್ಡಮ್ಮ ಇವ್ಯಾವುದಕ್ಕೂ ವಿವರಣೆ ನೀಡುವ ಅಗತ್ಯವಿಲ್ಲ. ಎಲ್ಲವೂ ತನ್ ಸ್ವವಿವರ ಸ್ವತಃ ವಿವರಣೆಯನ್ನು ನೀಡುತ್ತವೆ. ಇನ್ನೊಂದು ಮುಖ್ಯವಾದ ನನ್ನ ಮೆಚ್ಚುಗೆ, ನನಗೆ ತುಂಬ ಮೆಚ್ಚುಗೆಯಾಗಿರುವ ವಿಷಯವೆಂದರೆ ಪೋಸ್ಟಲ್ ಸರ್ವಿಸ್, ಅಂಚೆ ಸೇವೆ. ಅಂಚೆ ಎಂಬುದು ಹಂಸ ಸಂ ಎಂಬ ಸಂಸ್ಕೃತ ಪದದ ತದ್ಭವ ರೂಪ. ಪತ್ರ ವ್ಯವಹಾರಕ್ಕೆ ನಳದಮಯಂತಿಯರ ಮೈ ಪ್ರೇಮಕ್ಕೆ ಕಾರಣವಾದ ದೂತ ಹಂಸದ ಅರ್ಥ ಬರುವ ಅಂಚೆ ಯಾವ ಕನ್ನಡಿಗನ ಅದ್ಭುತ ಆಲೋಚನೆ ಇರಬಹುದು? ಹೀಗೆ ನೋಟಿನ ಮೇಲಿರುವ ಹದಿನೈದು ಭಾಷೆಗಳೆಲ್ಲ ಸ್ಥಾ ಭಾಷೆಗಳಲ್ಲಿನ ಸ್ಥಾನಮಾನಗಳಲ್ಲಿ ಕನ್ನಡಕ್ಕೆ ನಾಲ್ಕನೇ ಸ್ಥಾನ. ಎಂತಹ ಮಹತ್ವದ ವಿಷಯ ಅಲ್ಲವೇ? ಸಂಸತ್ ಭವನವಿದ್ದ ಐವತ್ತು ರು ನೋಟಿನಲ್ಲಿ ಇಂದು ಹಂಪಿಯ ಕಲ್ಲಿನ ರಥವಿದೆ, ರಥದ ಚಿತ್ರವಿದೆ. ಒಂದು ದೇಶದ ಆರ್ಥಿಕತೆಯ ಒಂದು ಅಂಶವನ್ನು ಗುರುತಿಸುವುದಕ್ಕೆ ಒಂದು ಭಾಷಾ ಪ್ರಾಂತ್ಯದ ಐತಿಹಾಸಿಕ ಸ್ಮಾರಕವು ಅಳವಡಿಕೆಯಾಗಿದೆ ಎಂದರೆ ಆ ಭಾಷೆ ಮತ್ತು ಸಂಸ್ಕೃತಿ ಎಷ್ಟು ಶ್ರೀಮಂತ ಮತ್ತು ವಿಶೇಷತೆಯುಳ್ಳದಾಗಿರಬೇಕು ಎಂದು ನಾವು ತಿಳಿದುಕೊಳ್ಳಬೇಕು. ಕನ್ ಏನೇ ಹೇಳಿ, ಇನ್ನು ಕನ್ನಡದಲ್ಲೇ ಮಾತನಾಡುತ್ತಿದ್ದೇವೆ ಎಂಬ ತಪ್ಪು ತಿಳ್ ತಪ್ಪು ಕಲ್ಪನೆಯಲ್ಲಿರುವ ನಾವುಗಳು ದಿನಬಳಕೆಯ ಪದಗಳನ್ನು ಕನ್ನಡದಲ್ಲಿ ಬಳಸುವ ಅಭ್ಯಾಸ ಮಾಡಿಕೊಂಡರೆ ನಮ್ಮ ಕನ್ನಡವನ್ನು ನಾವು ನಮ್ಮ ಮಟ್ಟಿಗಾದರೂ ಉಳಿಸಿಕೊಳ್ಳಬಹುದು. ನಮ್ಮ ಕನ್ನಡದ ಬಗ್ಗೆ ಮಾತನಾಡೋದು ಎಂದರೆ ಅದು ಒಂದು ಗರ್ವದ ಅನುಭವ. I am proud to be Kannadiga ಎನ್ನುವ ಬದಲು ಕನ್ನಡ ನನ್ನ ಹೆಮ್ಮೆ ಎನ್ನುವುದನ್ನು ಮೊದಲು ಮಾಡೋಣ ಅಲ್ಲವೇ? ನಮಸ್ಕಾರ.